Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಒಳ್ಳೆ ಸಾಂಪ್ರದಾಯಿಕ ಶೈಲಿಯ ರೆಸಿಪಿ ತೋರಿಸೋಣ ಅಂತ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಮಾಡ್ತಿದ್ದಾರೆ, ಇಷ್ಟೊಂದು ಮೆಣಸಿನ್ಕಾಯಿ ಇಟ್ಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ನಮ್ಮ ಹಿಂದಿನ ಕಾಲದಿಂದ ನಾವು ಮಾಡೋ ಒಳ್ಳೆ ಸಾಂಪ್ರದಾಯಿಕ ಶೈಲಿಯ ಪುಳಿಯೋಗರೆ ಪುಡಿ ಮಾಡಿ ಗೊಜ್ಜು ಮಾಡೋ ವಿಧಾನ ತೋರಿಸೋಣ ಅಂತ ಇವತ್ತಿನ ವ್ಲಾಗಲ್ಲಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಮೆಣಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸ್ಕೊಂಡು ಮೆಣಸಿನ್ಕಾಯಿ ತಗೋತಾ ಇದ್ದೀನಿ. ಫಸ್ಟು ಖಾರ ಬೇಡ ಅನ್ನೋರು ಬ್ಯಾ ಒಣಮೆಣ್ಸಿನ್ಕಾಯಿ ತೊಗೊಳಕ್ಕೆ ಹೋಗ್ಬೇಡಿ, ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಖಾರ ಬೇಕು ಅನ್ನೋರು ಒಂದು ಐದರಿಂದ ಆರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ನಾನು ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಏನಿದ್ರು ಕಲರ್ಗೋಸ್ಕರ ಒಂದೊಂದು ಬ್ಯಾಡಗಿ ಸ್ವಲ್ಪ ಖಾರನೂ ಇರುತ್ತೆ, ನೋಡಿಕೊಂಡು ತಗೊಳ್ಳಿ. ಒಂದು ಲೋಟದಷ್ಟು ಧನಿಯಾ ಧನಿಯಾ ತಗೊಂಡಿದ್ದೀನಿ. ನಮ್ಮನೇಲಿ ಪುಡಿ ಖಾಲಿಯಾಗಿ ತುಂಬ ದಿನನೇ ಆಯ್ತಾ ಬಂತು. ನನಗೆ ಹೇಳ್ತೀನಲ್ಲ, ಕ್ಲಾಸಸ್ಗೆ ಹೋಗೋದ್ರಿಂದ ಇದೆಲ್ಲ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಿಲ್ಲ. ತುಂಬ ದಿನ ಆಯಿತು ಪುಳಿಯೋಗರೆ ಮಾಡಿ. ಬಿಸಿಬೇಳೆಭಾತು, ವಾಂಗಿಭಾತು ಎಲ್ಲ ಪುಡಿ ಖಾಲಿಯಾಗಿದೆ, ಎಲ್ಲ ಮಾಡ್ಕೋಬೇಕು. ಮಾಡ್ಕೊಬೇಕಾದ್ರೆ ಒಂದೊಂದೇ ನಿಮ್ಮ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವತ್ತು ಸದ್ಯಕ್ಕೆ ಪುಳಿಯೋಗರೆ ಒಂದು ಮಾಡ್ಕೋತಾ ಇದ್ದೀನಿ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಧನಿಯಾನ ಹುರ್ಕೋತಾ ಇದ್ದೀನಿ. ನಾನು ಎಲ್ಲ ಕಾಳುಗಳನ್ನು ಜೊತೆಯಲ್ಲೇ ಹಾಕಿ ಹುರ್ಕೊಳ್ಳಲ್ಲ, ನನಗೇನೋ ಅದು ಅಭ್ಯಾಸ, ನಾನು ರೂಢಿ ಮಾಡ್ಕೊಂಡಿಲ್ಲ. ಒಂದು ಒಂದು ಕಾಳು ಒಂದು ದಪ್ಪ ಇರುತ್ತೆ, ಒಂದು ಸಣ್ಣ ಇರುತ್ತೆ ಅಲ್ವಾ. ಸೊ ಸಣ್ಣಗಿರೋ ಕಾಳು ಬೇಗ ಫ್ರೈ ಆಗಿಬಿಡುತ್ತೆ, ದಪ್ಪಗಿರೋದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ಫ್ರೈ ಆಗೋಕ್ಕೋದ್ರೆ ಸಣ್ಣ ಕಾಳು ಸೀದೋಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲನೂ ಜೊತೆಯಲ್ಲೇ ಹಾಕಿ ಫ್ರೈ ಮಾಡ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಡಿಲ್ಲ. ನಾನು ಎಲ್ಲ ಕಾಳುಗಳನ್ನೂ ಅಷ್ಟೇ ಎಷ್ಟೆಷ್ಟು ಯಾವ್ದ್ಯಾವ್ದು ಹಾಕ್ತೀನಿ ಅದನ್ನು ಬೇರೆ ಬೇರೆನೇ ಹುರ್ಕೊಂಡು ಒಂದು ತಟ್ಟೆಗೆ ಹಾಕೋತೀನಿ. ನಾನು ಫಸ್ಟು ಧನಿಯಾ ಹುರ್ಕೊಂಡೆ ಫ್ರೆಂಡ್ಸ್. ನೆಕ್ಸ್ಟು ಮೆಣಸು ಹುರ್ಕೋತಾ ಇದ್ದೀನಿ, ಕಾಳು ಮೆಣಸು. ಕಾಳು ಮೆಣಸು ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ ಖಾರದ ಮೆಣಸಿನ್ಕಾಯಿನ ನೋಡಿಕೊಂಡು ಹಾಕೊಳ್ಳಿ. ನೆಕ್ಸ್ಟು ಜೀರಿಗೆ ಹಾಕೋತಾ ಇದ್ದೀನಿ. ನಾನು ಯಾವುದನ್ನು ಏನು ಅಳತೆ ಮಾಡಿ ಹಾಕೋತಾ ಇಲ್ಲ. ನಾನು ನನಗೆ ಅಳತೆ ಕಣ್ಣಳತೆಲೇ ಎಷ್ಟಕ್ಕೆ ಎಷ್ಟು ಅಂತ ಅನ್ನೋ ಥರ ಆ ಥರ ಹಾಕೋತೀನಿ.
ನೆಕ್ಸ್ಟು ಜೀರಿಗೆ ಕೂಡ ಫ್ರೈ ಆಯಿತು ನೋಡಿ. ಇವಾಗ ಜೀರಿಗೆ ತಕ್ಕೊಂಬಿಡೋಣ. ಬಾಣಲಿ ತುಂಬ ಬಿಸಿ ಇದೆ. ನೆಕ್ಸ್ಟು ಸಾಸಿವೆ ಹುರ್ಕೋತಾ ಇದ್ದೀನಿ. ಸಾಸಿವೆ ಅಂತೂ ಬೇಗ ಆಗಿಬಿಡುತ್ತೆ, ಅದು ಕಾವು ಜಾಸ್ತಿ ಇದ್ದರೆ ಚಿಟಪಟ ಚಿಟಪಟ ಅಂತ ಎಲ್ಲ ಸಿಡಿದ್ಬಿಡುತ್ತೆ, ಫುಲ್ ಕಪ್ಪು ಕಲರ್ ಬರುತ್ತೆ. ಅಲ್ಲಿ ತನಕ ಹುರ್ಕೋಬೇಕು, ಇಲ್ಲಾಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಬಂದ್ಬಿಡುತ್ತೆ ಪುಳಿಯೋಗರೆ. ನೋಡಿ, ಈಗ ಸಾಸಿವೆ ಆಗಿದೆ, ಸಾಸಿವೆ ಕೂಡ ತಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದೆರಡು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯನೂ ಕೂಡ ಕೆಂಪಗಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಮೆಂತ್ಯ ಕೂಡ ಈಗ ಫ್ರೈ ಆಗಿದೆ. ಈಗ ಅದನ್ನು ಕೂಡ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಮೆಣಸಿನ್ಕಾಯಿ. ಇಷ್ಟೇ ಐಟಮ್ಸು, ಇನ್ನೇನು ಎಕ್ಸ್ಟ್ರಾ ಹಾಕೋ ಅವಶ್ಯಕತೆ ಇಲ್ಲ. ನಾನು ಇಷ್ಟೇ ಹಾಕಿ ಮಾಡೋದು. ನಾನು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಆ ಥರ ಕಾಳುಗಳನ್ನೇನು ಯೂಸ್ ಮಾಡಲ್ಲ. ಪುಳಿಯೋಗರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಬೇಡ ಅನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ ಪುಳಿಯೋಗರೆನ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಹೊತ್ತು ಅದನ್ನು ಆರಲಿಕ್ಕೆ ಇಟ್ಟಿದ್ದೆ. ಈಗ ನೆಕ್ಸ್ಟು ಅದನ್ನೆಲ್ಲ ಪುಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಮೆಣಸಿನ್ಕಾಯಿ ಜೊತೆಗೆ ಕಾಳುಗಳನ್ನೆಲ್ಲ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಬರೀ ಮೆಣಸಿನ್ಕಾಯಿ ಹಾಕಿದ್ರೆ ಬೇಗ ನುಣ್ಣಗಾಗೋದಿಲ್ಲ. ಅದಕ್ಕೆ ಅರ್ಧ ಧನಿಯಾ ಎಲ್ಲ ಹಾಕಿ ಅರ್ಧ ಮೆಣಸಿನ್ಕಾಯಿ ಆ ಥರ ಎರಡು ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಪುಡಿ ಆಗುತ್ತೆ. ನೋಡಿ, ಇವಾಗ ಫುಲ್ಲು ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲವನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಒಂದು ಸಲ ಕಾಳು ಹಾಕ್ಕೊಂಡಿರ್ತೀವಿ, ಒಂದು ಸಲ ಮೆಣಸಿನ್ಕಾಯಿ ಎಲ್ಲೆಲ್ಲೋ ಇರುತ್ತೆ. ಅದನ್ನು ಹಾಗೆ ಹಾಕಿದಾಗ ಸ್ವಲ್ಪ ಖಾರ ಒಂದು ಕಡೆ ಇರುತ್ತೆ, ಕಾಳುಗಳ ಪುಡಿ ಒಂದು ಕಡೆ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗಾಜಿನ ಬಾಟ್ಲಿಯಲ್ಲಿ ಹಾಕಿ ಇಟ್ಕೊಳ್ಳೋಣ. ಈ ಪೌಡರ್ ನನಗೆ ಒಂದು ಫೋರ್ ಟೈಮ್ಸ್ ಆಗುತ್ತೆ ಪುಳಿಯೋಗರೆಗೆ. ಒಂದು ತಿಂಗಳಿಗೆ ಒಂದು ಸಲ ಇಲ್ಲ ಎರಡು ತಿಂಗಳಿಗೆ ಒಂದು ಸಲ ಈ ಥರ ಮಾಡಿಟ್ಕೋತೀನಿ. ಆದಷ್ಟು ಫ್ರೆಶ್ಶಾಗಿ ಮಾಡಿಟ್ಕೊಂಡು ಮಾಡಿಕೊಂಡು ಪುಡಿನ ಪುಳಿಯೋಗರೆ ತಕ್ಷಣಕ್ಕೆ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಅದು ಫ್ಲೇವರ್ ಕೂಡ ಅಷ್ಟೇ, ಎಲ್ಲ ಕಾಳ್ದು ಫ್ಲೇವರ್ ಗಮ್ ಅಂತ ಇರುತ್ತೆ. ನಾನು ಅದಕ್ಕೆ ಒಂದು ಇದರಲ್ಲಿ ಪುಳಿಯೋಗರೆ ಪೌಡ್ರ್ ಅಂತ ಬರೆದ್ಬಿಟ್ಟು ಕೂಡ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನಾನು ಎಲ್ಲ ಪೌಡರು ಮಾಡಿಟ್ಕೊಳ್ಳೋದ್ರಿಂದ ಒಂದೊಂದು ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೆ ನಾನು ಒಂದು ಶೀಟಲ್ಲಿ ಬರೆದ್ಬಿಟ್ಟು ಈ ಥರ ಸ್ಟಿಕ್ ಮಾಡ್ಕೊಂಬಿಡ್ತೀನಿ. ಈಗ ನೆಕ್ಸ್ಟು ಹುಣಸೆ ಹಣ್ಣಿನ ರಸನ ನೆನೆಸಿ ಇಟ್ಟಿದ್ದೆ, ಅದನ್ನು ಒಂದು ಇದರಲ್ಲಿ ಸೋಸ್ಕೋತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಸಿಪ್ಪೆ ಸ್ವಲ್ಪ ಒಂದೊಂದು ಸಲ ಕಲ್ಲೆಲ್ಲ ಇದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ನೀಟಾಗಿ ಸೋಸ್ಕೋತಾ ಇದ್ದೀನಿ. ಕಪ್ಪು ಹುಣ್ಸೆಹಣ್ಣು ಹಾಕಿದ್ರೆ ಪುಳಿಯೋಗರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನಾನು ಕಪ್ಪು ಹುಣ್ಸೆಹಣ್ಣು ಖಾಲಿ ಆಗಿತ್ತು ಮನೆಯಲ್ಲಿ, ಹೊಸ ಹುಣ್ಸೆಹಣ್ಣಿದು ಸ್ವಲ್ಪ ಕಲರ್ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಅದು ಗರಂ ಗರಂ ಅಂತ ಆಗೋ ತನಕ ಬಿಡಿ. ಆಮೇಲೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಇನ್ನೇನು ಕಡಲೆ ಬೀಜ ಆಯಿತು ಅಂದಾಗ ನಾನು ಕಡಲೆಬೇಳೆ ಹಾಕೋತೀನಿ. ನೆಕ್ಸ್ಟು ಜಜ್ಜಿ ಇಟ್ಕೊಂಡಿರೋ ಒಂದು ದಪ್ಪ ಇಲ್ಕು ಬೆಳ್ಳುಳ್ಳಿ, ಅದನ್ನು ಫುಲ್ಲು ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಣಮೆಣ್ಸು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು ತುಂಬ ಈಸಿಯಾಗಿ ಮಾಡ್ಕೋಬೋದು, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟು ಎಳ್ಳು ಹಾಕೋತಾ ಇದ್ದೀನಿ, ಬಿಳಿ ಎಳ್ಳು. ಎಳ್ಳಿದ್ರೆ ಪುಳಿಯೋಗರೆ ತುಂಬ ಟೇಸ್ಟು. ಎಳ್ಳು ಇದ್ದರೆ ಮನೆಯಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಸೋಸ್ ಇಟ್ಕೊಂಡಿದ್ವಲ್ಲ ಹುಣಸೆ ರಸನ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನಗಿದೇ ಭಯ, ಅದು ಬಿಡಬೇಕಾದ್ರೆ ಫುಲ್ಲು ಚಟ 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 ಅಂತ ಸಿಡಿಯುತ್ತೆ. ಅಮ್ಮ ಇದ್ದಾಗ ಅಮ್ಮನೇ ಬಿಡ್ತಾರೆ, ಇವತ್ತು ಅಮ್ಮ ಏನೋ ಮಾಡ್ತಾಯಿದ್ರು ನೋಡಿ. ಹುಣಸೆ ರಸ ಹಾಕ್ಕೊಂಡು ಹಿಂದೆನೆ ಒಂದೆರಡು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಒಂಥರ ಪುಳಿಯೋಗರೆ ಹೇಗೆ ಅಂದರೆ ಖಾರ, ಉಪ್ಪು, ಹುಳಿ, ಸ್ವೀಟು ಎಲ್ಲ ಮಿಕ್ಸ್ ಆಗಿರುತ್ತೆ. ಅದಕ್ಕೆ ಪುಳಿಯೋಗರೆನ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಇವಾಗ ಹುಣಸೆ ರಸ ಎಲ್ಲ ನೀಟಾಗಿ ಮಳ್ಳೋ ತನಕ ಸ್ವಲ್ಪ ಬಿಟ್ಬಿಟ್ಟು ಒಂದು ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಹಂಗೆ ಒಂಚೂರು ಮಳ್ಳಿಸ್ಕೊಳ್ಳಿ ಸಾಕು. ನೋಡಿ ಈಗ ಕೊತ ಕೊತ ಅಂತ ಕುದೀತಾ ಇದೆ ಹುಣಸೆ ಹುಳಿ. ಅದು ನೀಟಾಗಿ ಮಿಕ್ಸ್ ಕೂಡ ಆಗಿದೆ ಎಲ್ಲದರ ಜೊತೆ. ಇವಾಗ ನಾವು ಮಾಡಿಟ್ಕೊಂಡಿರೋ ಪುಳಿಯೋಗರೆ ಪುಡಿನ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಒಂದು ಎರಡು ಕಾಲು ಸ್ಪೂನಷ್ಟು ಹಾಕ್ಕೊಂಡೆ. ಆ ಪುಳಿಯೋಗರೆ ಗೊಜ್ಜೇನು ಇದ್ದರೆ ವೇಸ್ಟ್ ಆಗೋದಿಲ್ಲ. ನಾವು ಬೆಳಗ್ಗೆ ಹೊತ್ತು ಅರ್ಜೆಂಟಾಗಿ ಬೇಗ ಆಗಬೇಕು ಅಂದರೆ ಪುಳಿಯೋಗರೆ ಗೊಜ್ಜಿದಾಗ ರೈಸ್ ಮಾಡಿಬಿಟ್ಟು ಆರಾಮಾಗಿ ಕಟ್ಬಿಟ್ಟು ಬಾಕ್ಸ್ಗೆ ಹಾಕಿ ಕಳಿಸ್ಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿರ್ತೀನಿ, ಮಕ್ಕಳು ಇಷ್ಟಪಡ್ತಾರೆ. ಮಕ್ಕಳು ಒಂದೊಂದು ಸಲ ಲಂಚ್ ಟೈಮಲ್ಲೆಲ್ಲ ಕೇಳ್ತಾರೆ ಪುಳಿಯೋಗರೆನೇ ಕಲಿಸ್ಕೊಡು ಅಂತ. ಅದಕ್ಕೆ ಮಾಡಿಕೊಂಡೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂತಂತ. ಲಾಸ್ಟಿಗೆ ಒಂದು ಬೌಲಷ್ಟು ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಅಂತೂ ಕಂಪಲ್ಸರಿಯಾಗಿ ಹಾಕಲೇಬೇಕು, ಅದು ಟೇಸ್ಟ್ ವೈಸು ಹೆಲ್ತ್ ವೈಸ್ ತುಂಬ ಒಳ್ಳೆಯದು ಒಣ ಕೊಬ್ಬರಿ. ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಫೈನಲಿ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕಾಗುತ್ತೆ ಪುಳಿಯೋಗರೆಗೆ, ಅದು ಫುಲ್ಲು ಎಣ್ಣೆ ಬಿಟ್ಬಿಡುತ್ತೆ. ಮತ್ತು ಪುಳಿಯೋಗರೆ ಮಾಡಿದಾಗ ಸುತ್ತ ಪಟ ಪಟ ಎಲ್ಲ ಸಿಡಿದ್ಬಿಡುತ್ತೆ ಅದು. ನೋಡಿ ಕಾಣ್ತಾ ಇರ್ಬೋದು ನಿಮಗೆ, ಒಂದೇ ಸಮ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಪಟ ಪಟ ಅಂತ ಮೈ ಮೇಲೆಲ್ಲ ಸಿಡಿಯುತ್ತೆ ಅದು, ಹಂಗಾಗುತ್ತೆ. ಇವಾಗ ರೆಡಿಯಾಗಿದೆ. ನಾನು ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡಿದ್ದೀನಿ, ರೈಸ್ ಕೂಡ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ರೈಸ್ನ ಹಾರಾಕಿ ಆಮೇಲೆ ಕಲಸಿ, ಕಡಲೆ ಬೀಜ ಎಲ್ಲ ಮೆತ್ತಗಾಗೋದಿಲ್ಲ. ನನಗೆ ಸ್ವಲ್ಪ ಟೈಮ್ ಇಲ್ಲ, ಮಕ್ಕಳಿಗೀಗ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದಕ್ಕೆ ಅರ್ಜೆಂಟಲ್ಲಿ ನಾನು ಬಿಸಿ ಅನ್ನನೇ ಹಾಕಿ ಕಲಸಿ ತೋರಿಸ್ತಾ ಇದ್ದೀನಿ.
ನೀವು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅನ್ನ ಹಾರಿದ ಮೇಲೆ ಹಾಕಿದ್ರೆ, ಬಾಕ್ಸ್ಗೆ ಹಾಕಿದ್ರೆ ಕೂಡ ಕಡಲೆ ಬೀಜ ಕಡಲೆಬೇಳೆ ಯಾವುದು ಕೂಡ ಮೆತ್ತಗಾಗೋದಿಲ್ಲ, ಗರಂ ಗರಂ ಅಂತಲೇ ಇರುತ್ತೆ. ಹಾಗಾಗಿ ಆರಿರೋ ಅನ್ನ ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಿಸಿ ಅನ್ನನೇ ಹಾಕಿ ನೋಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಉಡಿ ಉಡಿಯಾಗಿ ಇದ್ದರೆ ಅನ್ನ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಮಕ್ಕಳಿಗಾಗಿರೋದ್ರಿಂದ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ನೋಡಿ ಪುಳಿಯೋಗರೆ ಎಷ್ಟು ಚೆನ್ನಾಗಿ ಬಂತಂತ. ಸೊ ಇವತ್ತಿನ ಪುಳಿಯೋಗರೆ ರೆಸಿಪಿ ಪುಡಿಯಿಂದ ಗೊಜ್ಜುವರೆಗೂ ಮಾಡಿದ್ದು ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ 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 ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends. Please subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಕೂಡ ನಿಮ್ಮ ಸಪೋರ್ಟ್ ಮಾಡಿ. ಬಾಯ್ ಬಾಯ್.